ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಸ್ಯಾಟರ್ಡೇ ಈವ್ನಿಂಗ್ ವ್ಲಾಗ್ ಮಾಡ್ತಾಯಿದ್ದೀನಿ ಇವತ್ತು. ನನ್ನ ಮಗಳು ಮನೆಯಲ್ಲೇ ಇದ್ದಿದ್ದರಿಂದ ಸೈಕಲ್ ತುಳ್ಸೋಣ ಅಂತ ಸೈಕಲ್ ತುಳಿಸ್ತಾ ಇದ್ದೆ. ಅವಳು ಇವಾಗ ಫಸ್ಟ್ ಟೈಮ್ ಅಲ್ವಾ ತುಳಿತಾ ಇರೋದು, ಅವಳಿಗೆ ಸ್ವಲ್ಪ ಭಯ. ಅಲ್ಲೇ ಪಾರ್ಕ್ ಇತ್ತು ಅಂತ ಪಾರ್ಕಿಗೆ ಹೋಗಿದ್ವಿ ಇವತ್ತು. ಪಾರ್ಕಲ್ಲಿ ಅವಳನ್ನ ಯಾವತ್ತೂ ಕರ್ಕೊಂಬರಲ್ವಲ್ಲ ನಾನು, ಹಾಗಾಗಿ ಅವಳಿಗೆ ತುಂಬ ಖುಷಿಯಾಗಿ ಆಟ ಆಡ್ತಾಯಿದ್ಲು. ನನ್ನ ಮಗನೂ ಕೂಡ ಬಂದಿದ್ದ, ಅವನು ಅವನ ಫ್ರೆಂಡು, ಅವ್ರು ಬೇರೆ ಕಡೆ ಆಡ್ತಾಯಿದ್ರು. ಇವಳು ಮಾತ್ರ ಇಲ್ಲಿ ಅವಳೊಬ್ಬಳೇ ಆಟ ಆಡ್ತಾಯಿದ್ದಾಳೆ. ಮಕ್ಕಳನ್ನ ಅವಾಗವಾಗ ಹೊರಗಡೆ ಕರ್ಕೊಂಬರ್ತಾ ಇರಬೇಕು, ಅವ್ರಿಗೂ ಮೈಂಡ್ಸೆಟ್ ಚೇಂಜ್ ಆಗ್ತಾಯಿರುತ್ತೆ. ನನಗೂ ಫ್ರೀ ಇರಲ್ವಲ್ಲ, ಇನ್ನು ಮಾಮೂಲಿ ಟೈಮ್ ಆದರೆ 5 ಗಂಟೆವರೆಗೂ ಮಲಗ್ತಾಳೆ, ಮತ್ತು 6 ಗಂಟೆಗೆಲ್ಲ ಟ್ಯೂಷನ್ಗೆ ಹೋಗ್ಬಿಡ್ತಾಳೆ. ಹಾಗಾಗಿ ಇವತ್ತು ಶನಿವಾರ ಆಗಿರೋದ್ರಿಂದ ನಾನು ಕೂಡ ಪಾರ್ಕಿಗೆ ಬಂದು ಆಟ ಆಡಿಸ್ತಾ ಇದ್ದೆ. ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು, ಎಲ್ಲ ಮಕ್ಕಳನ್ನೂ ಕರ್ಕೊಂಬಂದಿದ್ರು. ಇವತ್ತು ಹಾಲಿಡೇ ಇತ್ತಲ್ವಾ, ಹಾಗಾಗಿ ಎಲ್ಲ ಮಕ್ಕಳದೇ ಸಾಮ್ರಾಜ್ಯ ಆಗಿತ್ತು ಇವತ್ತು. ವಾಕ್ ಮಾಡೋರು ವಾಕ್ ಮಾಡ್ತಾಯಿದ್ರು, ಆಟ ಆಡೋರು ಆಟ ಆಡ್ತಾಯಿದ್ರು. ಇವನು ನನ್ನ ಮಗ, ಅವನೊಬ್ಬನೇ ಕೂತ್ಕೊಂಡು ಆಟ ಆಡ್ತಾಯಿದ್ದಾನೆ. ಅವನ ಫ್ರೆಂಡ್ ಎಲ್ಲೋ ಹೋಗಿ ಬೇರೆ ಕಡೆ ಆಟ ಆಡ್ತಾಯಿದ್ದಾನೆ. ಇವಳು ಸುಮ್ಮನೆ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಆ ಹುಡುಗರ್ನ ಈ ಹುಡುಗರ್ನ ನೋಡಿಕೊಂಡು ಓಡಾಡ್ತಾಯಿದ್ದಾಳೆ. ಇವನು ವಿಸ್ಮಯ್ ಅಂತ, ಕುಲ್ದೀಪ್ ಫ್ರೆಂಡು. ಅವಳೊಬ್ಬಳೇ ಆಟ ಆಡ್ಕೊತಾ ಇದ್ದಾಳೆ. ನಂತರ ನಾವು ಅಲ್ಲೆಲ್ಲ ಮುಗಿಸ್ಕೊಂಡು ಬಂದು ಸಂಜೆ ದೇವ್ರ ದೀಪ ಹಚ್ಚಿ ಹನುಮಾನ್ ಚಾಲೀಸ್ ಹೇಳ್ಕೊಡ್ತಾಯಿದ್ದೆ ಮಕ್ಕಳಿಗೆ. ಇವ್ರಿಗೂ ಎಲ್ಲ ಹನುಮಾನ್ ಚಾಲೀಸ್ ಹೇಳ್ಕೊಟ್ಟ ನಂತರ ಅವರಿಬ್ರಿಗೂ ಬೂಸ್ಟ್ ಮಾಡಿಕೊಟ್ಟೆ. ನಾನು ಟೀ ಮಾಡಿಕೊಂಡು, ಅವ್ರ ಪಪ್ಪ ಬ್ರೆಡ್ ತೊಗೊಂಬಂದಿದ್ರು, ಅದನ್ನು ತಿನ್ಕೊಂಡು ಕೂತಿದ್ದಾರೆ. ಇದೆಲ್ಲ ಮುಗಿದ ಮೇಲೆ ಕುಲ್ದೀಪ್ಗೆ ಇನ್ನೇನು ಎಕ್ಸಾಮ್ ಸ್ಟಾರ್ಟ್ ಆಗ್ತಿದೆ. ಅವ್ರ ಸ್ಕೂಲಲ್ಲಿ ಬೇಗ ಎಕ್ಸಾಮ್ ಮಾಡ್ತಾರೆ. 27th ಏನೋ ಈ sem exam, February 27. Time table ಕೊಟ್ಟಿದ್ರಲ್ವ, ನಾನು ನೋಡ್ತಾ ಕೂತಿದ್ದೆ. ಎಷ್ಟು ಬೇಗ ಆಲೇ 1 ಇಯರ್ ಕಳೆದೋಯ್ತು ಅಂತಲೇ ಗೊತ್ತಾಗಲ್ಲ.
ಓದಿಸಿದ್ದೆಲ್ಲ ಮುಗ್ದಿದ ನಂತರ ನಾನಿಲ್ಲಿ ಎಗ್ ಕರಿ ಮತ್ತು ಚಪಾತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಈರುಳ್ಳಿ, ಟೊಮೊಟೊ, ಧನಿಯಾ ಪುಡಿ, ಖಾರದ ಪುಡಿ, ಚಕ್ಕೆ, ಲವಂಗ, ಮೆಣಸು 3 ಪುಡಿ ಮಾಡ್ಕೊಂಡಿದ್ದೀನಿ. ಒಂದಾರು ಮೊಟ್ಟೆ ತೊಗೊಂಡಿದ್ದೀನಿ. ಮತ್ತು ಕಾಯಿ ಟೊಮೊಟೊ ರುಬ್ಬಿಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಮಾಡಲಿಕ್ಕೆ ಎಣ್ಣೆ. ಬನ್ನಿ ನಾನು ಯಾವ ರೀತಿ ಮಾಡಿದೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ನಾನಿಲ್ಲಿ ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡ ನಂತರ ಕಟ್ ಮಾಡಿದ್ನಲ್ವ 2 ಈರುಳ್ಳಿ, ಈರುಳ್ಳಿನೂ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಒಂದು ಟೊಮೊಟೊ ಇದಕ್ಕೂ ಹಾಕಿದ್ದೀನಿ ನಾನು, ರುಬ್ಬೋದಕ್ಕೂ ಹಾಕಿದ್ದೀನಿ. ಟೊಮೊಟೊನೂ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಎಲ್ಲ ಸಾಫ್ಟ್ ಆಗೋ ಥರ ಮಾಡಿಕೊಂಡು ನಂತರ ಇಲ್ಲಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕಿದ ನಂತರ ನಾನು ಅರಿಶಿನದ ಪುಡಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿಟ್ಟಿದ್ದೆ. ಫ್ರೈ ಮಾಡ್ಕೊಂಡ ನಂತರ ನಾನಿಲ್ಲಿ ರುಬ್ಬಿಟ್ಟಿದ್ನಲ್ವ ಕಾಯಿ ಮತ್ತು ಟೊಮೊಟೊ, ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಲಿ ನೀರು ಹಾಕ್ಕೊಂಡು ಕುದಿಸ್ಕೊತಾ ಇದ್ದೀನಿ ಗ್ರೇವಿ. ಗ್ರೇವಿ ಎಲ್ಲ ಕುದ್ಮೇಲೆ ನಾನು ಏನೇನು ಸ್ಪೈಸಸ್ ತೊಗೊಂಡಿದ್ನಲ್ವ ಅದನ್ನು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೆ ಚೆನ್ನಾಗಿ. ಪುಡಿಗಳ್ದೆಲ್ಲ ಹಸಿ ವಾಸನೆ ಹೋಗೋವರೆಗೂ ನಾನು ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಕುದೀತಾ ಇತ್ತು. ನಾನು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಗ್ರೇವಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಕಲಿಸ್ಕೊತಾ ಇದ್ದೀನಿ. ಮತ್ತು ನಾನಿಲ್ಲಿ ಒಂದು ಬೌಲ್ಗೆ ಈ ಥರ ಮೊಟ್ಟೆ ಒಡೆದಾಕ್ಕೊಂಡು ನಂತರ ಅದು ಕುದೀತಾ ಇರುತ್ತಲ್ವ, ಅದಕ್ಕೂ ಹಾಕ್ಬೋದು. ಅದರಲ್ಲೆಲ್ಲ ಸ್ಪ್ರೆಡ್ ಆಗಿಬಿಡುತ್ತೆ ಅಂತ ನಾನಿಲ್ಲಿ ಒಂದು ಬೌಲ್ ತೊಗೊಂಡು ಈ ಥರ ಮೊಟ್ಟೆ ಕಟ್ ಮಾಡಿ ಹಾಕ್ಕೊಂಡು ಒಂದೊಂದೇ ಸೈಡ್ಗೆ ಹಾಕಬೇಕದು, ಒಂದ್ರ ಮೇಲೆ ಒಂದು ಹಾಕ್ಬಾರ್ದು ಮೊಟ್ಟೆ. ಒಂದೊಂದು ಸೈಡ್ಗೆ ಹಾಕಿ ನಾನಿಲ್ಲಿ 6 ಮೊಟ್ಟೆ ಹಾಕಿದ್ದೀನಿ. ಅದನ್ನು ಮತ್ತೆ ತಿರುಗಿಸೋಕೆ ಹೋಗಬಾರ್ದು.
ಒಂದು 10 ನಿಮಿಷ ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ ಮೊಟ್ಟೆ ಗ್ರೇವಿ. ನಾನು ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗಾರ್ನಿಷ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಚಪಾತಿಗೆ ಸರ್ವ್ ಮಾಡ್ತಾಯಿದ್ದೆ ಮೊಟ್ಟೆ ಗ್ರೇವಿ. ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋ ನೋಡಿ. Thank you for watching. Bye.